ಆ್ಯಕ್ಚುಲಿ ಅದು ಪ ಸಂಪೂರ್ಣವಾಗಿ ಹಾಸ್ಯ ಪಾತ್ರ ಅಲ್ಲ.
Hmm
It was a char role of a lawyer.
Hmm
But ಅವನು ಸಮಾಜಕ್ಕೆ ಒಳಿತಾಗಬೇಕು ಅಂದ್ಬಿಟ್ಟು ಏನೇನೋ ಕೇಸ್ಗಳು ಸಾಲ್ವ್ ಮಾಡೋ ಪ್ರೋಸೆಸ್ಸಲ್ಲಿ ಸಮಾಜವನ್ನು ತಿದ್ದುವ ಕೆಲಸವನ್ನು ಮಾಡುವಂಥ ಒಬ್ಬ ಲಾಯರು.
ಹ್ಮ್
ಆದರೆ ಅವನಿಗೆ ಒಂದು ಒಳ್ಳೆ ಹಾಸ್ಯ ಪ್ರಜ್ಞೆ ಇರುತ್ತೆ. ಅವನ ಜೀವನನ ತುಂಬ ಲೈಟಾಗಿ ತಗೋತಾ ಇರ್ತಾನೆ, ಯಾವುದನ್ನು ಸೀರಿಯಸ್ಸಾಗಿ ತಗೊಳ್ಳಲ್ಲ.
ಹ್ಮ್
ಆಮೇಲೆ ವೆರಿ ರೊಮ್ಯಾಂಟಿಕ್ ಫೆಲೋ, ಹೆಂಡತಿ ಜೊತೆ ತುಂಬ ರೊಮ್ಯಾಂಟಿಕ್ ಆಗಿರುವಂಥ ಲೈಟ್ ಹಾರ್ಟೆಡ್ ಫೆಲೋ ಅಷ್ಟೇ ಅದು. It was not a comedy role. ನಾನು ಅದನ್ನು ಅಭಿನಯಿಸಿದೆ. It was very easy for me because I came from theatre, theatre background ಇದ್ದಿದ್ದರಿಂದ ಅಷ್ಟೊತ್ತಿಗಾಗಲೇ ಕಾಲೇಜಲ್ಲಿ ನಾಟಕಗಳು ಮಾಡಿ ಥಿಯೇಟ್ರಿಗೆ ಸೇರಿಕೊಂಡು ಥಿಯೇಟ್ರಲ್ಲಿ ಟ್ರೈನಿಂಗ್ ಎಲ್ಲ ತೊಗೊಂಡು ಎಲ್ಲ ಮಾಡಿಬಿಟ್ಟಿದ್ದೆ.
ಹ್ಮ್ ಹ್ಮ್
ಸೊ ನನಗೆ ಈಸಿ ಆಯಿತು ಅದು ಆ್ಯಕ್ಟ್ ಮಾಡೋದು. But at that point cinema ಮಾಡೋ ಸಿನಿಮಾಗೆ ಆಫರ್ ಬಂತು ನನಗೆ Sihi Kahi ಆದ ತಕ್ಷಣ. Sihi Kahi ಅಫ್ಕೋರ್ಸ್ ಒಂದು ಎಪಿಸೋಡ್ ಶೂಟ್ ಮಾಡಿದ್ರು ಏಯ್ಟಿ ಫೈವಲ್ಲಿ.
ಹ್ಮ್
ಅದಾದಮೇಲೆ ಒಂದು ಟೂ ಇಯರ್ಸು ಏನೂ ಕೆಲಸ ಇರಲಿಲ್ಲ. ಅಂದರೆ ಅದಕ್ಕೆ ಅದಕ್ಕೆ ಸ್ಪಾನ್ಸರ್ಶಿಪ್ ಆಗಲಿ ಅಥವಾ ಒಂದು ಸ್ಲಾಟ್ ಆಗಲಿ ಸಿಗ್ದಿರ ತುಂಬ ತೊಂದರೆ ಆಯಿತು.
ಹ್ಮ್ ಹ್ಮ್
ಆವಾಗ ನನಗೇನು ಕೆಲಸ ಇರಲಿಲ್ಲ. ನಾನು practically ಏನೋ I was out of job, ಕೆಲಸ ಬಿಟ್ಬಿಟ್ಟಿದ್ದೆ, no money.
ಹ್ಮ್ ಹ್ಮ್ Hmm
So it was a very struggling period.
Payment ಸಿಕ್ಕಿತ್ತಾ sir ಆ ಅವಧಿ?
ಒಂದೇ ಎಪಿಸೋಡ್ ಮಾಡಿದ್ವಿ, ಪೈಲಟ್ ಮಾಡಿದ್ವಿ ಅಷ್ಟೇ.
ಓಕೆ. ಹಾ ಹಾ ಹಾ
ಅದಕ್ಕೆ ಸ್ಪಾನ್ಸರ್ಶಿಪ್ ಆಗಿ ಸ್ಲಾಟ್ ಸಿಕ್ಕಿ ಎಲ್ಲ ಆಗಬೇಕಲ್ಲ, ಅದಕ್ಕೆ it took time.
ಹಾ ಹಾ ಹಾ
ಆ ಟೈಮಲ್ಲಿ survival became a big issue for me.
Hmm Because you are unemployed.
ಯಾಕಂದರೆ ನಾನು medical rep ಆಗಿದ್ದವನು, ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡ್ತಿದ್ದವನು, ಏನೂ ಇಲ್ಲ ಇವಾಗ ಅಂಥ ಸ್ಥಿತಿ ಬಂದ್ಬಿಡ್ತು.
Hmm
ಸೊ ಆವಾಗ ನಮ್ಮ ಏರಿಯಾದಲ್ಲಿ ನನ್ನ ಫ್ರೆಂಡ್ಸ್ಗೆಲ್ಲ ನಮ್ಮಲ್ಲಿ ಕುಡ್ಕೊಳ್ರು ಅಂತ ಬಿಟ್ಬಿಡ್ತಿದ್ದೆ.
ಹ್ಮ್
ಅವರು ದಿನ ಬರೆಯೋರು, ಕುಡಿಯೋರು, ಗುಂಡಾಕೋರು. ಆ ಬಾಟ್ಲನ್ನ ಮಾರ್ಬಿಟ್ಟು ಅದರಲ್ಲಿ ಅಕ್ಕಿ ಬೇಳೆ ತಂದು ಅಡುಗೆ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದೆ. ಎರಡು ವರ್ಷ ಹಂಗೆ ಜೀವನ ಮಾಡಿದೆ,
sir.
ಆಯಿತಾ. ಅದಾದಮೇಲೆ Sihi Kahi ಸ್ಟಾರ್ಟ್ ಆಯಿತು.
Hmm
ಸ್ಟಾರ್ಟ್ ಆದಮೇಲೆ ಥಿಂಗ್ಸ್ ಚೇಂಜ್ಡ್. ದುಡ್ಡು ಸಂಪಾದನೆ ಮಾಡೋಕ್ಕೆ ಶುರು ಮಾಡಿದೆ, ಜನ ರೆಕಗ್ನೈಸ್ ಮಾಡೋಕ್ಕೆ ಶುರು ಮಾಡಿದ್ರು ಪೇಪರಲ್ಲಿ, ಆಮೇಲೆ ಮ್ಯಾಗ್ಝೈನ್ಸಲ್ಲಿ ನನ್ನ ಬಗ್ಗೆ ಆರ್ಟಿಕಲ್ ಬರೋಕ್ಕೆ ಶುರುವಾಯಿತು.
hmm hmm.
ಅದೆಲ್ಲ it it went on very smoothly.